ನನ್ನ ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಒಬ್ಬ ದಲಿತ ಸಮುದಾಯದ ಯುವಕನಾಗಿ ಪ್ರಶ್ನೆ ಮಾಡಿ ಕೇಳಿದಿಕ್ಕೆ ನನ್ನ ಮುಂದೆ ಬಹಳ ಅಸಭ್ಯವಾಗಿ ವರ್ತನೆ ಮಾಡಿದ್ರು. ಅಂತ ಅಧಿಕಾರಿಗೆ ಧಿಕ್ಕಾರ ಧಿಕ್ಕಾರ.
ಕೃಷ್ಣಪ್ಪ ಅಂತ ಇದ್ರು ಸದಾನಂದ ಅವ್ರನ್ನೇ ಕೇಳಬೇಕು. ನಾವು ಬೈಟ್ ಕೊಡೋಕ್ಕಾಗಲ್ಲ, ಹಿರಿಯ ಅಧಿಕಾರಿಗಳು ಪರ್ಮಿಷನ್ ದಯವಿಟ್ಟು ನಾವು ಬೈಟ್ ಕೊಡಲ್ಲ.
ಅಲ್ಲ, ಅದು ಆಗಿದ್ದಾದ್ರೆ ಏನು ಅಂತ.
ಮೀಡಿಯಾ ಮುಂದೆ
ಇಲ್ಲ, ಮೀಡಿಯಾ ಆಫ್ ಮಾಡ್ರಿ ಆಯ್ತಾ? ಏನು ಏನು ಆಗಿದ್ದಾದ್ರೆ ಹೇಳ್ರಿ ಸರ್, ಪರವಾಗಿಲ್ಲ, ಕ್ಲಾರಿಟಿ ಕೊಟ್ಬಿಡ್ರಿ.
ಮೀಡಿಯಾ ಮುಂದೆ ಕೇಳಂಗಿಲ್ಲ ನಾವು, ಹಿರಿಯ ಅಧಿಕಾರಿಗಳು ಪರ್ಮಿಷನ್ ಇಲ್ಲ.
ಅಲ್ಲ ಸರ್, ಈಗ ಸಭೆ ನಡೀತಾ ಇದೆ, ಏನೋ ಇದು ಮಾಡಿದ್ರಂತಲ್ಲ ಅಂತ
ಈಗ ಸಾಮಾನ್ಯ ಸಭೆ ರದ್ದು ಮಾಡಿದ ಅಲ್ಲ ಸರ್, ಸಾಮಾನ್ಯ ಸಭೆ ರದ್ದು ಮಾಡಿದಕ್ಕೆ ಏನೋ ಅವ್ರನ್ನ ಬೈದ್ರಂತ ಅವ್ರು ಕೇಳಿದಕ್ಕೆ
ಮೀಡಿಯಾ ಮುಂದೆ ನಾವು ಮಾತಾಡಂಗಿಲ್ಲ. ನಾವು ಆ ರೀತಿ ಯಾವ ಸದಸ್ಯರು ಬೈಯಕ್ಕಾಗಲ್ಲ, ಮೀಡಿಯಾ ಮುಂದೆ ನಾವು ಮಾತಾಡಂಗಿಲ್ಲ.
ಅವ್ರು ಪ್ರತಿಭಟನೆ ಮಾಡ್ತಾರೆ, ಅದಕ್ಕಾರ ಕಾರಣ ಏನು ಸರ್? ಅವ್ರು ಪ್ರತಿಭಟನೆ ಮಾಡ್ತಿರೋದು ಕಾರಣ ಆದ್ರೆ ಏನು?
ಆಫೀಸ್ ಮುಂದೆ ಪ್ರತಿಭಟನೆ ಏನು ಕೇಳಿ ನೋಡಿ ನಿಮ್ಮ ವಿರುದ್ಧನೇ
ನಿಮ್ಮ ಒಂದು ಕ ಇದು
ನಮ್ಮ ಮೀಡಿಯಾದಲ್ಲಿ
ಮಾಡ್ತಾರಂತದ್ದು.
ಕಲ್ಬಾಳು ಪಂಚಾಯತಿ ಮುಂದೆ ಪ್ರತಿಭ
ಏನೋ ಹಿರಿಯ ಅಧಿಕಾರಿಗಳ ಪರ್ಮಿಷನ್ ಇಲ್ಲದೆ ಮೀಡಿಯಾದಲ್ಲಿ ಮಾತಾಡೋಕ್ಕಾಗಲ್ಲ ಸರ್.
ಸರ್, ವಿಚಾರ ತಿಳಿಸ್ಕೊಡ್ಬೋದು ಯಾಕಂದ್ರೆ.
ಗೊತ್ತಿಲ್ಲ ಏನು ವಿಚಾರನ, ಅವ್ರು ಏನು ಹೇಳ್ತಾ ಇದ್ರು ಗೊತ್ತಿಲ್ಲ.
ನಿಮ್ಮ ಮೇಲೆ ಆರೋಪ ಮಾಡ್ತಿರೋಂಥದ್ದು ಅವರು, ನೀವೇನೋ ಬೈದ್ರಂತೆ ಅವ್ರನ್ನ. ಅದನ್ನು
ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಡಲಿ. ನಾವು ಮೀಡಿಯಾದಲ್ಲಿ ಅದ್ರ ಬಗ್ಗೆ ಏನೋ ನನಗೆ ಗೊತ್ತಿಲ್ಲ, ಸಾಹೇಬ್ರ ಹತ್ರ ಮಾತಾಡಲಿ. ನಾವು ಮೀಡಿಯಾದಲ್ಲಿ ಸಾಹೇಬ್ರ ಪರ್ಮಿಷನ್ ಇಲ್ಲದೆ ಮಾತಾಡೋಕ್ಕಾಗಲ್ಲ.
ನೀನು ಇಷ್ಟು ಮಾತಾಡ್ಬಿಟ್ರಿ, ನಾ ಅದನ್ನು ಮಾತಾಡ್ಬಿಡಿ ಸರ್, ಒಂದು ನಿಮಿಷ ಆಗುತ್ತೆ.
ನಾನು ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತೇನೆ. ಇನ್ನು ಒಂದ್ ಹತ್ತು ದಿನದ ಒಳಗಡೆ ಎಲ್ಲ ದಾಖಲೆಗಳನ್ನ ಒಂದು ಪ್ರೆಸ್ ಮೀಟ್ ಮಾಡಿ ನಿಮ್ಗೂ ಕೊಡ್ತೇನೆ. ಯಾಕಂದ್ರೆ ನನಗೆ ಈ ಸದಸ್ಯತ್ವ ಅವ್ರು ಕೊಟ್ಟಿರ್ತಕ್ಕಂಥ ಗೌರವದಲ್ಲಿ ನಾನು ಸದಸ್ಯತ್ವಕ್ಕೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧವಾಗಿದ್ದೀನಿ ಸರ್. ಒಂದು ಹೋರಾಟ ಮಾಡಿ ಇದೇ ಪಂಚಾಯತಿ ಮುಂದೆ ಇ ಒ ಸಾಹೇಬರನ್ನ ಕರೆಸಿ, ಇ ಒ ಸಾಹೇಬರ ಮನವಿ ಕೊಟ್ಟು, ಸಿ ಒ ಸಾಹೇಬರ ಮನವಿ ಕೊಟ್ಟು, ತಹಸೀಲ್ದಾರ್ಗೂ ಮನವಿ ಕೊಟ್ಟು ನಾನು ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕೆ ನಾನು ಸಿದ್ಧನಾಗಿದ್ದೇನೆ. ಸಂವಿಧಾನದ ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲಿ ನ್ಯಾಯವನ್ನ ಕೇಳಿದ್ದಕ್ಕೆ, ಒಬ್ಬ ಅಧಿಕಾರಿಯವರಿಗೆ ನ್ಯಾಯವನ್ನ ಕೇಳಿದ್ದಕ್ಕೆ, ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಯವರಿಗೆ ನ್ಯಾಯವನ್ನ ಕೇಳಿದ್ದಕ್ಕೆ ಇವತ್ತು ಸಾಮಾನ್ಯ ಸಭೆ ಇತ್ತು. ಸಾಮಾನ್ಯ ಸಭೆ ಹೇಗೆ ರದ್ದಾಯಿತು ಅಂತ ಕೇಳಿದ್ದಕ್ಕೆ ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆ ಎನ್ ನರೇಂದ್ರ ಕುಮಾರ್ ಅವರನ್ನ ಅಸಭ್ಯವಾಗಿ ವರ್ತನೆ ಮಾಡಿರ್ತಕ್ಕಂತಹ ಅಧಿಕಾರಿಗೆ ಧಿಕ್ಕಾರ ಧಿಕ್ಕಾರ. ಒಬ್ಬ ದಲಿತ ಸಮಾಜ ಸಮಾಜದ ಯುವಕನಾಗಿ ಪ್ರಶ್ನೆ ಮಾಡಿದ್ದೆ ತಪ್ಪಾಯ್ತಾ ಇಂದು? ಅಂದ್ರೆ ಸಂವಿಧಾನದ ಪರವಾಗಿ ಕಾನೂನಿನ ಚೌಕಟ್ಟಲ್ಲಿ ನಾವು ಕೇಳಿದ್ದೆ ಇವತ್ತು ಪ್ರಶ್ನೆ ಮಾಡಿದ್ದೆ ತಪ್ಪಾಗ್ತಾ ಇದೆಯಾ? ನನಗೆ ಬಹಳ ಮನ್ಸಿಗೆ ನೋವಾಗಿದೆ. ಯಾವ ರೀತಿ ಅಂದ್ರೆ, ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿರೋ ಇದ್ದು ನಾನು ಪ್ರಶ್ನೆ ಮಾಡಿ ಕಲ್ಲುಬಾಳು ಜನರ ಆಗು ಹೋಗುಗಳ ಬಗ್ಗೆ ಯಾಕೆ ಸಾಮಾನ್ಯ ಸಭೆ ಇವತ್ತು ರದ್ದಾಯಿತು ಅಂತ ಕೇಳಿದ್ದಕ್ಕೆ ನನ್ನ ಹತ್ರ ಬಹಳ ಇನ್ಸಲ್ಟ್ ಆಗಿ ನಡ್ಕೊಂಡು, ಬಹಳ ಅಸಭ್ಯವಾಗಿ ನಡ್ಕೊಂಡು ನನ್ನ ಮನಸ್ಸಿಗೆ ನೋವನ್ನು ಉಂಟು ಮಾಡಿ ನನಗೆ ಒಂದು ನನಗೆ ಈ ಜೀವನ, ನನಗೆ ಈ ಸದಸ್ಯತ್ವನೇ ಬೇಡ ಅಂತಕ್ಕಂಥ ರೀತಿಯಲ್ಲಿ ಬಹಳ ಮನಸ್ಸಿಗೆ ನೋವಾಗಿದೆ. ನಾನು ಅಂತಹ ಅಧಿಕಾರಿಗೆ ಅಂತಹ ಅಧಿಕಾರಿಗೆ ಧಿಕ್ಕಾರವನ್ನು ಕರೀತಾ ಇದ್ದೇನೆ. ಧಿಕ್ಕಾರ ಧಿಕ್ಕಾರ. ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಯವರಿಗೆ ಧಿಕ್ಕಾರ ಧಿಕ್ಕಾರ. ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಯವರಿಗೆ ಧಿಕ್ಕಾರ ಧಿಕ್ಕಾರ. ಆಯ್ತು ಅಂತ ನಾನು ಕೇಳಿದೆ. ಪ್ರಾಧಿಕಾರ ಕಲ್ಲುಬಾಳು ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರನ್ನ ಕೇಳಿದಾಗ ನನ್ನ ಬಗ್ಗೆ ಬಹಳ ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ರು. ನಮ್ಗೆ ಆ, ನಾನೊಬ್ಬ ದಲಿತ ಸಮಾಜ ಸಮಾಜದ ಯುವಕನಾಗಿ ಪ್ರಶ್ನೆ ಮಾಡಿದ್ದೆ ತಪ್ಪಾಯ್ತಾ ಇಂದು? ಅಂದ್ರೆ ಸಂವಿಧಾನದ ಪರವಾಗಿ ಕಾನೂನಿನ ಚೌಕಟ್ಟಲ್ಲಿ ನಾವು ಕೇಳಿದ್ದೆ ಇವತ್ತು ಪ್ರಶ್ನೆ ಮಾಡಿದ್ದೆ ತಪ್ಪಾಗ್ತಾ ಇದೆಯಾ? ನನಗೆ ಬಹಳ ಮನ್ಸಿಗೆ ನೋವಾಗಿದೆ. ಯಾವ ರೀತಿ ಅಂದ್ರೆ, ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿರೋ ಇದ್ದು ನಾನು ಪ್ರಶ್ನೆ ಮಾಡಿ ಕಲ್ಲುಬಾಳು ಜನರ ಆಗು ಹೋಗುಗಳ ಬಗ್ಗೆ ಯಾಕೆ ಸಾಮಾನ್ಯ ಸಭೆ ಇವತ್ತು ರದ್ದಾಯಿತು ಅಂತ ಕೇಳಿದ್ದಕ್ಕೆ ನನ್ನ ಹತ್ರ ಬಹಳ ಇನ್ಸಲ್ಟ್ ಆಗಿ ನಡ್ಕೊಂಡು, ಬಹಳ ಅಸಭ್ಯವಾಗಿ ನಡ್ಕೊಂಡು, ನನ್ನ ಮನಸ್ಸಿಗೆ ನೋವನ್ನು ಉಂಟು ಮಾಡಿ ನನಗೆ ಒಂದು ನನಗೆ ಈ ಜೀವನ, ನನಗೆ ಈ ಸದಸ್ಯತ್ವನೇ ಬೇಡ ಅಂತಕ್ಕಂಥ ರೀತಿಯಲ್ಲಿ ಬಹಳ ಮನಸ್ಸಿಗೆ ನೋವಾಗಿದೆ. ನಾನು ಅಂತಹ ಅಧಿಕಾರಿಗೆ ಅಂತಹ ಅಧಿಕಾರಿಗೆ ಧಿಕ್ಕಾರವನ್ನು ಕರೀತಾ ಇದ್ದೇನೆ. ಧಿಕ್ಕಾರ ಧಿಕ್ಕಾರ. ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಯವರಿಗೆ ಧಿಕ್ಕಾರ ಧಿಕ್ಕಾರ. ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಯವರಿಗೆ ಧಿಕ್ಕಾರ ಧಿಕ್ಕಾರ.
ಯಾರು ಸರ್ ಅಧಿಕಾರಿ? ಅಧಿಕಾರಿ ಹೆಸರೇನು?
ಸರ್, ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಯವರು ನೀವೇ ಅವರು ಕೇಳಿ ಯಾವ ರೀತಿ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರಿಗೆ ನಾನು ಕೇಳಿದ್ದು ಇಷ್ಟೇ ಸರ್. ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ರು, ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ರು. ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ. ಹನ್ನೊಂದುವರೆ ಆಯ್ತು, ಹನ್ನೆರಡು ಗಂಟೆ ಆಯ್ತು. ನಾನೇನ್ ಮಾಡ್ದೆ, ಏನು ಕೆಳಗಡೆ ಒಂದು ಎಲ್ಲ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ ಆಲ್ಮೋಸ್ಟ್ ಆಲ್. ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ ಸಾಮಾನ್ಯ ಸಭೆ ಸಭೆಯಲ್ಲಿ, ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ. ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ, ಏನಪ್ಪ ಇವತ್ತು ವ್ಯವಸ್ಥೆ ಏನಾಗ್ತಾ ಇದೆ ಕಾನೂನು ಚೌಕಟ್ಟಲ್ಲಿ. ಒಬ್ಬ ಎಲೆಕ್ಟೆಡ್ ಬಾಡಿ ಮೆಂಬರ್ ನಾನು, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಮತ್ತೆ ನನ್ನ ಆಶಯ, ನಾನು ಅಂಬೇಡ್ಕರ್, ಫುಲೆ, ಬುದ್ಧ, ಬಸವಣ್ಣನವರ ಸಿದ್ಧಾಂತದಲ್ಲಿ ಬೆಳೆದಿರ್ತಕ್ಕಂಥ ಯುವಕ. ಇವತ್ತು ಈಗ ಸಾಮಾನ್ಯ ಸಭೆ ಕರೆದು ಸುಮಾರು ಕನಿಷ್ಠ ಪಕ್ಷ ನಾಲ್ಕು ತಿಂಗಳಾಗಿತ್ತು ಸರ್. ಇವತ್ತು ಸಾಮಾನ್ಯ ಸಭೆ ಕರೆದಿದ್ದಾರೆ, ಮೆಂಬರ್ಸ್ ಎಲ್ಲ ಬಂದಿದ್ದಾರೆ. ಮೂವತ್ತಾರು ಜನದಲ್ಲಿ ಆಲ್ಮೋಸ್ಟ್ ಅಲ್ಲಿ ಮೆಂಬರ್ಸ್ ಬಂದಿದ್ದಾರೆ. ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ, ಮೇಲ್ಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ. ನಾನು ಸರಿಸುಮಾರು ಹನ್ನೊಂದು ನಲವತ್ತೆಂಟಿಗೆ ಒಳಗಡೆ ಹೋದೆ. ಒಳಗಡೆ ಹೋದ ತಕ್ಷಣ ಹನ್ನೊಂದುವರೆಗೆ ಇದೆಲ್ಲ ಮಾತಾಡ್ತಾ ಇದ್ರು, ಸಾಮಾನ್ಯ ಸಭೆ ಇವತ್ತು ರದ್ದಾಗಿದೆ. ನಾನು ಏನ್ ಮಾಡಿದೆ, ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅಂತ ಕೇಳಿದೆ. ಅದೇ ತುಂಬಾ ಜನ ಎಲ್ಲ ಕೂತಿದ್ರು, ಬೇಕಾದ್ರೆ ಅವ್ರು ನೀವು ಕೇಳಿ, ತೊಂದರೆ ಇಲ್ಲ. ಸರ್, ಸಾಮಾನ್ಯ ಸಭೆ ಏನಕ್ಕೆ ಸರ್ ರದ್ದಾಯ್ತು ಅಂತ ಕೇಳಿದೆ. ಯಾವ ರೀತಿ ಅಸಭ್ಯವಾಗಿ ವರ್ತನೆ ಮಾಡ್ಕೊಂಡ್ರು ಅಂದ್ರೆ, ನನ್ನ ಮನ್ಸಿಗೆ ನಮಗೆ ಈ ಸದಸ್ಯತ್ವನೇ ಬೇಡ, ಮತ್ತೆ ನಾವು ಈ ದಲಿತ ಸಮಾಜದ ಹುಟ್ಟಿರ್ತಕ್ಕಂಥದ್ದು ತಪ್ಪ, ಪ್ರಶ್ನೆ ಮಾಡೋದೇ ತಪ್ಪ ಅಂತ ರೀತಿಯಲ್ಲಿ ಆಗ್ಬಿಟ್ಟಿದೆ ಸರ್. ಅವ್ರು ಎಂತ ಮಾತಂದ್ರು ಅಂತ ಅವ್ರನ್ನೇ ಕೇಳಿ ನೀವು. ಒಬ್ಬ ಅಧಿಕಾರಿ ಅವರು ಅವರು ನಮ್ಗೆ ಡೈರೆಕ್ಷನ್ ಕೊಡ್ಬೇಕು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ನಮ್ಮೂರ್ ಕಲ್ಬಾಳ್ ಗ್ರಾಮ ಪಂಚಾಯತಿ ಸೇರ್ತಕ್ಕಂತಹ ಸರ್ಕಾರಿ ಜಾಗನ ಉಳಿಸೋದಕ್ಕೆ ನಾನು ಸರಿಸುಮಾರು ಮೂರು ವರ್ಷ ಹೋರಾಟ ಮಾಡ್ತಾ ಇದ್ದೀನಿ. ಇಪ್ಪತ್ನಾಲ್ಕು ಹನ್ನೊಂದು ಗಂಟೆಗೆ ಕಲ್ಬಾಳ್ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆ ಇತ್ತು. ಸಾಮಾನ್ಯ ಸಭೆ ಇದ್ದಾಗ ಸಾಮಾನ್ಯ ಸಭೆ ನಡೀತಕ್ಕಂತಹ ಸಮಯ ಬಹಳ ವಿಳಂಬವಾಯಿತು. ಸರಿಸುಮಾರು ಮೂವತ್ತಾರು ಜನ ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಬಂದಿದ್ರು. ಮೇಲೆಗಡೆ ಒಂದಷ್ಟು ಜನ ಇದ್ರು, ಕೆಳಗಡೆ ಒಂದಷ್ಟು ಜನ ಇದ್ರು. ಇದೇನು ಗೊಂದಲ ಗೂಡು ಯಾವ ಕೂಡ ಕಲ್ಬಾಳ್ ಗ್ರಾಮ ಪಂಚಾಯತಿ. ಯಾಕಂದ್ರೆ ನಾವು ಬುದ್ಧ, ಬಸವ, ಅಂಬೇಡ್ಕರ್, ಫುಲೆ, ನಾಲ್ವಡಿ ಇವರ ಸಿದ್ಧಾಂತದಲ್ಲಿ ಬೆಳೆದಿರ್ತಕ್ಕಂಥ ಯುವಕರು. ಕಾನೂನು ಚೌಕಟ್ಟಲ್ಲಿ ಇವತ್ತು ಬಡವರಿಗೆ, ದೀನ ದಲಿತರಿಗೆ, ಭಾರತದ ಕಟ್ಟ ಕಡೆ ಪ್ರಜೆಗೂ ಕೂಡ ನ್ಯಾಯ ಸಿಗ್ಬೇಕು.
ಇನ್ನು ಮುಂದೆ ಬೇಡ, ಚೆನ್ನಾಗಿ ಕಾಣಿಸ್ತೀವಿ. ತೊಂದರೆ ಬೇಡ, ಮುಂದೆ ಬಾ.
ಯಾಕೆ ಗೊತ್ತಾ? ಒಬ್ಬ ಒಬ್ಬ ಸದಸ್ಯ ಈಕ್ವಲ್ ಟು ಒಬ್ಬ ಎಂ ಎಲ್ ಎ ಇದ್ದಂಗೆ.
ಸಾಮಾನ್ಯ ಸಭೆ ಹನ್ನೊಂದುವರೆ ಆದ್ರೂ ಕೂಡ ಪ್ರಾರಂಭವಾಗಿಲ್ಲ. ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ, ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ. ನನಗೆ ಒಂಥರ ಜಿಗುಪ್ಸೆ ಆಗೋಯ್ತು, ಏನಪ್ಪ ಕಲ್ಲುಬಾಳು ಗ್ರಾಮ ಪಂಚಾಯತಿಯಲ್ಲಿ ಯಾವ ಹಿಂಗೆ ಆಗೋಯ್ತಲ್ಲ, ಜನ ನಮ್ಮನ್ನು ಏನಕ್ಕೋಸ್ಕರ ಗೆಲ್ಸ್ ಕಳಿಸಿದ್ದಾರೆ, ಕೆಲಸ ಮಾಡೋದು ಗೆಲ್ಸಿದ್ದಾರೆ, ಎಷ್ಟು ಅರ್ಜಿಗಳು ಬಂದಿರ್ತದೆ, ಅಹವಾಲುಗಳು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಆಲನೆ ಪಾಲನೆಯನ್ನ ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯ ಸದಸ್ಯರಿಂದ ಹಿಡಿದು ಪಾರ್ಲಿಮೆಂಟ್ವರೆಗೂ ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಈ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಒಂದು ಪಂಚಾಯಿತಿಯಲ್ಲಿ ಹಿಂಗಾದ್ರೆ ನಾಳೆ ದಿನ ಈ ಹಳ್ಳಿಗಳನ್ನ ಉದ್ದ ಅಭಿವೃದ್ಧಿ ಆಗೋದು ಯಾವಾಗ, ಪಟ್ಟಣ ಪ್ರದೇಶಗಳ ಅಭಿವೃದ್ಧಿ ಆಗೋದು ಯಾವಾಗ? ಯಾಕಂದ್ರೆ ಸಂವಿಧಾನದ ಅಡಿಯಲ್ಲಿ, ಕಾನೂನು ಅಡಿಯಲ್ಲಿ ಒಬ್ಬ ವಿದ್ಯಾವಂತ ಯುವಕರು ಇದ್ರ ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ಇವತ್ತು ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ, ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ. ನನಗೆ ಒಂಥರ ನನಗೆ ಏನ್ ಯಾವಾಗೂ ಕಲ್ಬಾಳ್ ಪಂಚಾಯತಿ ಹಿಂಗಾಗ್ತಾ ಇದೆ ಅಂದ್ಬಿಟ್ಟು ನಾ ಏನ್ ಮಾಡಿದೆ, ಹನ್ನೊಂದು ನಲವತ್ತೆಂಟು ಸರ್ ನಾನು ಒಳಗಡೆ ಹೋದಾಗ ನಾನು ಕಲ್ಲುಬಾಳು ಗ್ರಾಮ ಪಂಚಾಯತಿ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರನ್ನು ಕೇಳಿದೆ, ಸರ್ ಸಾಮಾನ್ಯ ಸಭೆ ಯಾಕೆ ರದ್ದಾಗಿದೆ ಅಂತ. ಅವ್ರು ಯಾವ ರೀತಿ ಆನ್ಸರ್ ಮಾಡಿದ್ರು ಅಂತ ಹೇಳಿದ್ರೆ, ನೀವು ಹೋಗಿ ಅವ್ರನ್ನೇ ಕೇಳಿ ಸರ್. ಯಾಕಂದ್ರೆ ಇವತ್ತು ಪ್ರಿಂಟ್ ಮೀಡಿಯಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಪತ್ರಿಕಾ ಮಾಧ್ಯಮ ಇರ್ಬೋದು, ಸಂವಿಧಾನದ ನಾಲ್ಕನೇ ಅಂಗ ಸರ್. ನೀವು ನ್ಯಾಯ ಕೊಡಿಸ್ತೀರಾ ಅನ್ಕೊಂಡಿದ್ದೀನಿ ನಾನು. ನನಗಾಗಿರ್ತಕ್ಕಂತಹ ಇದು ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಮಾಡಿರ್ತಕ್ಕಂಥ ಹಿಂಸೆ ಸರ್ ಇದು. ಒಬ್ಬ ಕ ಒಬ್ಬ ಸದಸ್ಯನಾಗಿ ನನಗೆ ಯಾವ ರೀತಿ ಮಾತಾಡಿದ್ರು ಅಂದ್ರೆ, ಡೇಯ್ ನಿಮ್ಗೇನ್ ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ, ಎಷ್ಟು ಟೈಮು, ಎಷ್ಟು ಗಂಟೆಗೆ ಬರೋದು ನೀವು? ಹತ್ತುವರೆಗೆ ಬಂದಿದ್ದೀನಿ ಸರ್ ನಾನು. ಹತ್ತುವರೆಗೆ ಬಂದಿಲ್ಲಿದ್ದು ಹನ್ನೊಂದು ನಲವತ್ತೆಂಟು ಒಳಗಡೆ ಹೋಗಿದ್ದೀನಿ ಸರ್. ನಾನ್ ಕೇಳಿದ್ದು ಇಷ್ಟೇ ಸರ್, ಕಲ್ಲುಬಾಳು ಪ್ರ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರನ್ನ, ಸರ್ ಇವತ್ತು ಸಾಮಾನ್ಯ ಸಭೆ ಯಾಕೆ ಸರ್ ರದ್ದಾಯ್ತು? ನಾನೊಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕಲ್ಲುಬಾಳು ಜನನನ್ನ ಎಲೆಕ್ಟ್ ಮಾಡಿ ಕಳಿಸಿದ್ದಾರೆ. ಎಷ್ಟು ಅರ್ಜಿಗಳು ಬಂದಿರ್ತದೆ, ಬಡವರದು, ದೀನರದು, ದಲಿತರದು, ಮತ್ತೆ ಸರ್ಕಾರದಿಂದ ಎಷ್ಟು ಅಹವಾಲುಗಳು ಬಂದಿರ್ತದೆ. ನಾವು ಜನರಿಗೆ ಇಲ್ಲಿ ಕೆಲಸ ಮಾಡಕ್ಕಾಗ್ತಿಲ್ಲ ಸರ್. ನಮ್ಗೆ ಏನಕ್ಕೆ ಬೇಕಾಗಾರೆ ಕಲ್ಲುಬಾಳು ಗ್ರಾಮ ಪಂಚಾಯತಿ ಸದಸ್ಯತ್ವ? ರಾಜೀನಾಮೆ ಕೊಟ್ಬಿಡ್ತೀವಿ ಸರ್, ತೊಂದರೆ ಇಲ್ಲ. ನಾನ್ ಕೇಳಿದ್ದು ಇಷ್ಟೇ ಸರ್, ಸರ್ ಏಕೆ ಇವತ್ತು ಸಾಮಾನ್ಯ ಸಭೆ ರದ್ದಾಯ್ತು? ಏಯ್ ಟೈಮ್ ಎಷ್ಟು, ಇನ್ನು ಎಷ್ಟು ಗಂಟೆ ಎಷ್ಟು ಎಷ್ಟು ಗಂಟೆಗೆ ಒಳಗಡೆ ಬರೋದು? ಒಬ್ಬ ಅಧಿಕಾರಿ ನಮ್ಗೆ ಡೈರೆಕ್ಷನ್ ಕೊಡ್ಬೇಕು ಸರ್. ಒಬ್ಬ ಅಧಿಕಾರಿ ಅವ್ರಿಗೆ ನಾನು ಅವ್ರು ಹೇಳ್ದಂಗೆಲ್ಲ ಕೇಳಿದೀನಿ ಸರ್, ಅವ್ರು ಯಾವತ್ತೂ ಕೂಡ ವಿರುದ್ಧವಾಗಿ ಮಾತನಾಡಿಲ್ಲ. ಇವತ್ತು ಒಬ್ಬ ಸದಸ್ಯತ್ವ ತಾನಕ್ಕೆ ಗೌರವ ಇಲ್ಲ ಅಂದ್ಮೇಲೆ ಆ ಸದಸ್ಯತ್ವ ಬೇಡ ಸರ್ ನಮ್ಗೆ. ನಾನು ಅತಿ ಶೀಘ್ರದಲ್ಲೇ ಇದನ್ನ ಇ ಒ ಗಮನಕ್ಕೂ ಅವ್ರು ತಂದಿದ್ದೇನೆ. ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ಬೇಕಾಗಿದೆ ಸರ್. ಅದಕ್ಕೋಸ್ಕರ ಇವತ್ತು ನಾನು ನಾನು ಎಲ್ಲ ರೀತಿಯಲ್ಲಿ ಸಂಘಟನೆಗಳ ಹತ್ರ ಮತ್ತೆ ಪೊಲೀಸ್ ಇಲಾಖೆ ಹತ್ರ ಎಲ್ಲ ಮಾತಾಡಿದ್ದೇನೆ. ನಾನು ಇನ್ನು ಹತ್ತು ದಿನದ ಒಳಗಡೆ ಒಂದು ಪ್ರೆಸ್ ಮೀಟು ಕರೀತೇನೆ. ಒಂದು ದೊಡ್ಡ ಮಟ್ಟದ ಹೋರಾಟ ಸರ್ ನಮ್ಮೂರು.
ಸರ್ ಈಗ ನರೇಂದ್ರ ಅವ್ರಿಗೂ ಪಿ ಡಿ ಒಕ್ಕೆ ಯಾಕೆ ಬಹುದಿನದಿಂದ ಮುಸುಕಿನ ಗುದ್ದಾಟ ಇದೆ ಅನ್ಸ್ತದೆ? ಏನ್ ಗುದ್ದಾಟ ಇದು ಅಂತ, ಯಾವ ವಿಚಾರಕ್ಕೆ ಅಂತ
ಸರ್ ಯಾವ ವಿಚಾರಕ್ಕೆ ಅಂತ ಗೊತ್ತಿಲ್ಲ. ಒಬ್ಬ ಪ್ರಾಮಾಣಿಕ ಕಾನೂನು ಚೌಕಟ್ಟಿನಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ಯುವಕರಿಗೆ, ಸಂವಿಧಾನದ ಅಡಿಯಲ್ಲಿ ಓದಿರ್ತಕ್ಕಂಥ ಹುಡುಗರಿಗೆ, ಆಮೇಲೆ ವಿದ್ಯಾವಂತರಿಗೆ ಈ ರಾಜಕಾರಣದಲ್ಲಿ ಏನ್ ಪ್ರಶ್ನೆ ಮಾಡಿದ್ರು ಕೂಡ ಗೌರವ ಇರಲ್ಲ ಅನ್ಸುತ್ತೆ ನನಗೆ.
ಸರ್?
ನೋಡಿ, ಕಲ್ಬಾರ್ದಲ್ಲಿ ನಾನು ಎಷ್ಟು ಕೆಲಸ ಮಾಡಿದ್ದೀನಿ ಅನ್ನೋದು ನಾನು ಕೊಟ್ ಮಾಹಿತಿ ಕೊಡ್ತೀನಿ. ನನ್ನ ಬಿಲ್ಲುಗಳು ಎಷ್ಟು ಪೆಂಡಿಂಗ್ ಇದೆ ಅನ್ನೋದು ನಾನು ಮಾಹಿತಿ ಕೊಡ್ತೀನಿ. ನಾನು ನಾನು ಕೆಲಸ ಮಾಡ್ಬಿಟ್ಟು ಇಲ್ಲಿ ಬಿಲ್ ತಂದ್ರೆ ಇದಿಲ್ಲ ಅದಿಲ್ಲ, ಅದು ತಗೊಂಬ ಇದು ತಗೊಂಬ ಅಂತಾರೆ. ಅದು ತಗೊಂಬಂದ್ರೇನೋ ಬಹಳ ನಿರ್ಲಕ್ಷ್ಯನ ವಹಿಸ್ತಾರೆ. ಆದ್ರೆ ನಾನು ಕಾನೂನು ಚೌಕಟ್ಟಲ್ಲಿ ಅದೆಲ್ಲ ಫೇಸ್ ಮಾಡ್ತೀನಿ ಸರ್. ಯಾಕಂದ್ರೆ ನಾನು ಏನ್ ಮಾಡೋದು ಸಹ ಕಾನೂನು ಚೌಕಟ್ಟಲ್ಲೇ ಮಾಡ್ತೀನಿ. ಈಗ ಯಾಕೆ ಅಂದ್ರೆ ಒಂದು ಇನ್ಸಿಡೆಂಟ್ ಆಗಿದೆ ಸರ್ ಇಲ್ಲಿ. ಸರಿ ಸುಮಾರು ಮೂರುವರೆ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇನೆ. ಏನಪ್ಪ ಹೋರಾಟ ಅಂದ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೊಟ್ಟಿರ್ತಕ್ಕಂತಹ ಜಾಗ ಸರ್ ಅದು. ಮೈಸೂರು ಸಂಸ್ಥಾನ ಇತ್ತು ಸರ್. ಮೈಸೂರು ಸಂಸ್ಥಾನ ಇರಬೇಕಾದ್ರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇವತ್ತು ನಮ್ಮೂರಲ್ಲಿ ಕೇಳಿ ನೀವು ಕೂಡ ಸುದ್ದಿಯನ್ನು ಮಾಡಿದ್ದೀರಾ. ಓದಿರ್ತಕ್ಕಂಥವ್ರು ಇವತ್ತು ನಮ್ಮೂರಲ್ಲಿ ತುಂಬಾ ಜನ ಇದ್ದಾರೆ ಶಾಲೆಯಲ್ಲಿ. ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಪಾಠಶಾಲೆ ಸರ್ಕಾರಿ ಜಾಗ ಅಂತ ಇದೆ. ಅಲ್ಲಿ ಒಂದು ಭವಾನಿ ಗಾರ್ಮೆಂಟ್ಸ್ ಅಂತ ಮಾಡ್ಕೊಂಡಿದ್ದಾರೆ. ಆ ವಿಚಾರದಲ್ಲಿ ನಾನು ಹೋರಾಟಕ್ಕೆ ಬರ್ತೀನಿ. ನೋಡಿ ಸರ್, ತಹಸೀಲ್ದಾರ್ ಬಂದು ಮಾಜೂರ್ ಮಾಡ್ತಾರೆ ಸರ್. ಇದು ತಹಸೀಲ್ದಾರ್ ಯಾವ ರೀತಿ ಮಾಜೂರ್ ಮಾಡ್ತಾರೆ ಅಂದ್ರೆ, ಆರ್ ಐ ಮತ್ತೆ ವಿ ಐ ಬಂದು ರಿಪೋರ್ಟ್ ಹಾಕ್ತಾರೆ. ಇದು ಸರ್ವೆ ನಂಬರ್ ಜಾಗ ಅಲ್ಲ, ಇದು ಗ್ರಾಮ್ ಟನ್ ಜಾಗ. ನೋಡಿ ಸರ್, ರಿಪೋರ್ಟ್ ಹಾಕಿದ್ದಾರೆ. ನಿಮಗೂ ಎಲ್ಲ ಒಂದು ಸೆಟ್ ಕೊಡ್ತೀನಿ ಸರ್. ನನ್ನ ಪ್ರೆಸ್ ಮೀಟ್ ಇನ್ನ ಇನ್ನೂ ಬಹಳ ದಾಖಲೆ ಇದೆ, ಪಂಚಾಯತಿಯಲ್ಲಿ ಏನೆಲ್ಲ ಆಗಿದೆ ಅಂತ ಹೇಳಿ. ಯಾಕೆಂದ್ರೆ ಸದಸ್ಯ ಸದಸ್ಯರಿಗೆ ಗೌರವ ಇಲ್ಲ ಅಂದ್ಮೇಲೆ ಇವತ್ತು ಜನರ ಮುಂದೆ ಬರ್ತೇನೆ. ಜನರ ಮುಂದೆ ಬಂದು ಜನರಿಗೆ ನಾನು ಕರ ಕರಪತ್ರನು ಕೂಡ ರೆಡಿ ಮಾಡಿ ಕನಿಷ್ಠ ಪಕ್ಷ ಹತ್ತು ದಿನದೊಳಗಡೆ ಎಲ್ಲ ಹಳ್ಳಿಗಳು, ಪಂಚಾಯತಿಗೆ ಬರ್ತಕ್ಕಂಥ ಹಳ್ಳಿಗಳಿಗೆ ನಾನು ಹಂಚ್ತೇನೆ.
ಅಂದ್ರೆ ಸರ್ಕಾರಿ ಜಮೀನು ಉಳ್ಸಕ್ ಉದ್ದೇಶದಿಂದ ನರೇಂದ್ರ ಅವರು ಮುಂದೆ ಹೋಗಿದ್ದಾರೆ. ಆ ನಿಟ್ಟಿನಲ್ಲಿ ಪಿ ಡಿ ಒ ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾರಾ?
Yes sir, yes sir, yes. ಇದು ಸರಿ ಸುಮಾರು ಮೂರುವರೆ ವರ್ಷದಿಂದ ಸರ್ ನಾನು ಹೋರಾಟ ಮಾಡ್ತಾ ಇರೋದು. ಆಮೇಲೆ ಅಧಿಕಾರಿ ಹೇಳ್ದಂಗೆಲ್ಲ ಕೇಳಿದೀನಿ ಸರ್ ನಾನು. ಅವ್ರು ಹೇಳಿದ ಡೇಟು, ಅವ್ರು ಹೇಳಿದ ಟೈಮು, ಮತ್ತೆ ಅವ್ರು ಯಾವಾಗ ಹೇಳ್ತಾರೋ ಅವ್ರ ಹತ್ರ ಬಹಳ ಸೌಜನ್ಯವಾಗಿ ನಡ್ಕೊಂಡಿದ್ದೀನಿ ಸರ್ ನಾನು. ರಿಪೋರ್ಟ್ ಹಾಕ್ತಾರೆ ಸರ್. ಯಾವ ರೀತಿ ಗೊತ್ತಾ ಸರ್, ತಹಸೀಲ್ದಾರ್ ಸಾಹೇಬರು ರಿಪೋರ್ಟ್ ಹಾಕೋದು, ಇದು survey number R I V A ಬಂದು ರಿಪೋರ್ಟ್ ಹಾಕ್ತಾರೆ ಸರ್. ಇದು ಸರ್ವೆ ನಂಬರ್ ಜಾಗ ಅಲ್ಲ, ಇದು ಗ್ರಾಮ್ ಟನ್ ಜಾಗ ಅಂತ ಹೇಳಿ. ಇ ಒ ಸಾಹೇಬರು ಹೇಳ್ತಾರೆ ಸರ್, ನೀವು ಗ್ರಾಮ್ ಟನ್ ಜಾಗನ ಸರ್ಕಾರಿ ಜಾಗನ ಯಾಕೆ ನೀವು ಅಕ್ವೈರ್ ಮಾಡ್ಕೊಂಡಿಲ್ಲ ಅಂತ ಹೇಳಿ. ಪಿ ಡಿ ಒ ಸಾಹೇಬರು ಇವತ್ತು ಹೋಗೋಣ, ನಾಳೆ ಹೋಗೋಣ, ಆಗೋ ಮತ್ತೆ ಮೀಟಿಂಗ್ ಇರುತ್ತೆ ಸರ್, ಹೋದ್ ಸರಿ ಮೀಟಿಂಗ್ ಇರುತ್ತೆ.
ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೀಟಿಂಗ್ ಇರುತ್ತೆ. ಆ ಮೀಟಿಂಗ್ ಅಲ್ಲಿ ನಿರ್ಣಯ ತಗೊಂಡು in ten days ten days ಒಳಗಡೆ ಹೋಗೋಣ, ಕ್ಲಿಯರ್ ಮಾಡೋಣ. Okay sir, fine. ನಾನು ಅವ್ರಿಗೆ ಅವ್ರಿಗೆ ಏನು ಮಾತಾಡಲ್ಲ ಸರ್, ಯಾಕಂದ್ರೆ ನಮ್ದು ಐದು ವರ್ಷ ಆದ್ರೆ ಅದು ಅರವತ್ತು ವರ್ಷ ಅಧಿಕಾರ. ಅದು ಆ ಅರವತ್ತು ವರ್ಷ ಅಧಿಕಾರ ಇಲ್ಲದೆ ಅವ್ರು ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೋ, ನಾವು ಐದು ವರ್ಷದಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೋ ಅದು ನಮಗೆ ಕೊನೆ ತನಕ ಉಳ್ಕೊಳ್ತದೆ. ನೋಡಿ ಸರ್, ಕರ್ನಾಟಕ ಸರ್ಕಾರದ ಜನತಾ ದರ್ಶನ ಅಲ್ಲೂ ಕೂಡ ರಿಪೋರ್ಟ್ ಮಾಡ್ತೀನಿ ಸರ್ ನಾನು. ಯಾಕೆ ಗೊತ್ತಾ ಸರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇಡೀ ನಿಮ್ಗೆಲ್ಲರಿಗೂ ಗೊತ್ತಿದೆ, ಅವರು ಕೆರೆ ಕಟ್ಟೆಗಳನ್ನ, ಬಾವಿಗಳನ್ನ, ಕಲೆ, ಸಾಹಿತ್ಯ, ಸಂಸ್ಕೃತಿ, ಇವತ್ತು ಸಮಾಜದಲ್ಲಿ ಎಲ್ಲ ಜನ ವರ್ಗರು ವರ್ಗದ ಜನರು ಸಮಾನತೆಗೋಸ್ಕರ ಬದುಕ್ತಾ ಇದ್ದಾರೆ ಅಂದ್ರೆ ನಾಲ್ವಡಿ ಕೃಷ್ಣರಾಜ ರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆ. ಪ್ರಪ್ರಥಮ ಬಾರಿಗೆ ಸರ್ ಅವ್ರ ಸಂಸ್ಥಾನದಲ್ಲಿ ಮೀಸಲಾತಿ ಕೊಟ್ಟಂತ ದೊರೆ ಸರ್ ಅವರು. ಅವ್ರ ಜಾಗವನ್ನು ಇವತ್ತು ಉಳಿಸಿ, ಸರ್ಕಾರಿ ಶಾಲೆ ಜಾಗವನ್ನು ಉಳಿಸಿ ಪಂಚಾಯಿತಿ ಹ್ಯಾಂಡ್ ಓವರ್ ತಗೊಳ್ಳಿ ಅಂತೇಳಿ ಹೋರಾಟ ಮಾಡಿ ಮಾಡಿದ್ವಿ. ನಾನು ಹೋರಾಟ ಮಾಡಿದ್ದೆ ತಪ್ಪ ಸರ್? ಹೋರಾಟ ಮಾಡ್ತಾ ಇರೋದು ತಪ್ಪ? ನಾನು ಹೋರಾಟ ಮಾಡ್ತಕ್ಕಂಥ ಯುವಕರಿಗೆ ಇಲ್ಲಿ ಗೌರವ ಇಲ್ಲ. ಸದಸ್ಯರಾಗಿ ಕೂಡ ಅಧಿಕಾರಿಯವರು ನಾವ್ ಏನ್ ಕೇಳಿದ್ವಿ ಸರ್, ಸಾಮಾನ್ಯ ಸಭೆ ಇವತ್ತು ಯಾಕೆ ಸರ್ ರದ್ದಾಯಿತು ಅಂತ ಕೇಳಿದ್ ನಾವು. ಅದಕ್ಕೆ ಯಾವ ರೀತಿ ಅವ್ರು ವರ್ತನೆ ಮಾಡೋದು ಅಂತ ನೀವು ಅವ್ರನ್ನೇ ಕೇಳಿ ಸರ್. ಎಲ್ಲ ರಿಪೋರ್ಟ್ ಆಗಿದೆ ಸರ್, ಇ ಒ ಸಾಹೇಬರು ರಿಪೋರ್ಟ್ ಹಾಕಿದ್ದಾರೆ. ಆಮೇಲೆ ಇದೇ ವಿಚಾರವಾಗಿ ನಾವು ಕೆ ಆರ್ ಡಿ ಸಿ ಎಲ್ಗೆಲ್ಲ ಹೋಗಿದ್ವಿ. ಅವರು ಹಂಡ್ರೆಡ್ ಪರ್ಸೆಂಟ್ ಇದು ಸಮಸ್ಯೆ ಆಗಿದೆ, ಇದನ್ನ ನೀವು ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ ಅಂದ್ರು. ಆಮೇಲೆ ಪಿ ಡಿ ಒ ಸಾಹೇಬರು ನನ್ನ ಜೊತೆ ಮಾತಾಡಿದ್ರು, ಇದನ್ನ ಟೆನ್ ಡೇಸ್ ಒಳಗಡೆ ಹೋಗೋಣ ಅಂತ. ನಾನು ಎಷ್ಟು ಸರ್ ಮೂರುವರೆ ವರ್ಷದಿಂದ ಅವ್ರು ಹೇಳ್ದಂಗೆ ಕೇಳ್ಕೊಂಬಂದೆ. ಇವತ್ತು ಸಾಮಾನ್ಯ ಸಭೆಯಲ್ಲಿ ಒಂದು ನಿರ್ಣಯ ಆಗುತ್ತೆ. ಯಾಕಂದ್ರೆ ಹೋದ್ ಸರಿ ಸಾಮಾನ್ಯ ಸಭೆ ನಿರ್ಣಯ ಆಗಿದ್ದು ಟೆನ್ ಡೇಸ್, ಹತ್ತು ದಿನದೊಳಗಡೆ ಇದು ನಾನು ಮಾಡ್ತೀನಿ ಅಂತ ಹೇಳಿದ್ರು. ಎಷ್ಟು ತಿಂಗಳಾಯ್ತು ಸರ್? ಐದು ತಿಂಗಳಾಯ್ತು ಸರ್, ಮಾಡ್ಲಿಲ್ಲ. ಆಮೇಲೆ ಇಂಥವು ಬಹಳ ಇದೆ. ಸ್ವಾಮಿ ವಿವೇಕಾನಂದ ಕೇಂದ್ರದ ವಿದ್ಯಾಲಯ ಜಾಗ ಈ ಈ ಖಾತೆ ಆಗಿದೆ, ಎಲ್ಲ ಆಗಿದೆ, ಲೀಗಲ್ ಆಗಿದೆ. ಈಗ ನಾನು ಪ್ರೆಸ್ ಮೀಟ್ ಮಾಡಿ ಪ್ರತಿಯೊಂದು ನಿಮ್ ಮುಂದೆ ಇಡ್ತೀನಿ ಸರ್. ಕಲ್ಬಾಳ್ ಪಂಚಾಯತಿಲಿ ಏನಾಗ್ತಾ ಇದೆ, ಪ್ರಾಮಾಣಿಕ ಕಾನೂನು ಚೌಕಟ್ಟಲ್ಲಿ ಇರ್ತಕ್ಕಂತಹ ಸದಸ್ಯರು ಇದು ಪ್ರಶ್ನೆ ಮಾಡೋದು ತಪ್ಪಾಗಿದ್ಯಾ? ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ತಗೊಂತಾರೆ, ಯಾವುದು ಕೂಡ ಅದು ಅಂಗೀಕಾರ ಅಂಗೀಕಾರ ಆಗ್ತದೆ, ಅದ್ಯಾವುದು ಕೂಡ ಕೆಲಸ ಆಗಲ್ಲ ಸರ್. ಆಮೇಲೆ ವರ್ಗ ಒಂದರಲ್ಲಿ ಹಣದಲ್ಲಿ ಕಾಮಗಾರಿ ಮಾಡ್ತಾರೆ, ಹೆಸರುಗಳು ಹಾಕ್ಸ್ಕೊಂತಾರೆ ಸರ್ ಮೆಂಬರ್ಸ್. ಪ್ರೋಟೋಕಾಲ್ನ ಮೇಂಟೈನ್ ಮಾಡಲ್ಲ, ಪ್ರೋಟೋಕಾಲ್ನ ಕಾನೂನು ಚೌಕಟ್ಟಲ್ಲಿ ಅದನ್ನ ಇಲ್ಲಿ ಏನಾಗಿದೆ ಅಂದ್ರೆ, ಯಾರೋ ಮೆಂಬರು ಯಾರ್ದೋ ರಾಜಕಾರಣ, ಯಾರು ಮೆಂಬರ್ ಆಗಿರ್ತಕ್ಕಂಥವ್ರ ಗೌರವ ಇಲ್ಲ, ಯಾರು ಮೆಂಬರ್ ಆಗ್ಲಿಲ್ವೋ ಅವ್ರ ಗೌರವ ಇದೆ ಸರ್ ಇಲ್ಲಿ. ಅಂತಹ ಸಿಚುವೇಶನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕೆ ನಾವ್ ಹೇಳ್ತಾ ಇದೀವಿ, ನಾನು ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತೇನೆ. ಇನ್ನು ಒಂದ್ ಹತ್ತು ದಿನದ ಒಳಗಡೆ ಎಲ್ಲ ದಾಖಲೆಗಳನ್ನ ಒಂದು ಪ್ರೆಸ್ ಮೀಟ್ ಮಾಡಿ ನಿಮ್ಗೂ ಕೊಡ್ತೇನೆ. ಯಾಕಂದ್ರೆ ನನಗೆ ಈ ಸದಸ್ಯತ್ವ ಅವ್ರು ಕೊಟ್ಟಿರ್ತಕ್ಕಂಥ ಗೌರವದಲ್ಲಿ ನಾನು ಸದಸ್ಯತ್ವಕ್ಕೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧವಾಗಿದ್ದೀನಿ ಸರ್. ಒಂದು ಹೋರಾಟ ಮಾಡಿ ಇದೇ ಪಂಚಾಯತಿ ಮುಂದೆ ಇ ಒ ಸಾಹೇಬರನ್ನ ಕರೆಸಿ, ಇ ಒ ಸಾಹೇಬರ ಮನವಿ ಕೊಟ್ಟು, ಸಿ ಒ ಸಾಹೇಬರ ಮನವಿ ಕೊಟ್ಟು, ತಹಸೀಲ್ದಾರ್ಗೂ ಮನವಿ ಕೊಟ್ಟು ನಾನು ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕೆ ನಾನು ಸಿದ್ಧನಾಗಿದ್ದೇನೆ ಸರ್.
ಇಷ್ಟು ಹೇಳಿ. ಆಮೇಲೆ ಇನ್ನೊಂದು ಸರ್, ಇನ್ನು ಮುಂದೆ ಯಾವುದೇ ಅಧಿಕಾರಿಗಳಾಗಿರ್ಲಿ, ಒಬ್ಬ ಸದಸ್ಯರಾಗಿರ್ಲಿ, ಇಲ್ಲಿ ಪಂಚಾಯತಿಗೆ ಬರ್ತಕ್ಕಂಥ ಪ್ರಜೆಗಳಾಗಿರ್ಲಿ, ಎನ್ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಸರ್. ಗೌರವವನ್ನ ಕೊಡ್ಲಿಲ್ಲ ಅಂದ್ರೆ ಇಂತಹ ಅನೇಕ ಘಟನೆಗಳು ಮುಂದೆ ಹೆಚ್ಚಾಗಿ ನಡೀತವೆ. Thank you sir.